ಏನು ಮಾಡ್ತಾ ಇದೆಯಮ್ಮ?
ಏನೋ ಹುಡುಕ್ತಾ ಇದ್ದೀನಿ.
ಹುಡುಕ್ತಾ ಇದೆಯಾ? ಏನು ಹುಡುಕ್ತಾ ಇದೆಯಾ? ಆ
ಏನೋ ಹುಡುಕ್ತಾ ಇದ್ದೀನಿ.
ಸಾಯಂಕಾಲದ ಹೊತ್ತು ಏನಮ್ಮ ಹುಡುಕ್ತಾ ಇದೆಯಾ?
ಏನೋ ಕಳ್ದೋಗೈತಪ್ಪ.
ಕಳ್ದೋಗೈತಾ?
ಏನಂತ ಗೊತ್ತಿಲ್ಲ, ಎಲ್ಲೋಯ್ತೋ ಗೊತ್ತಿಲ್ಲ.
ಏನು ಕಳ್ದೋಯ್ತು ಅಂತಾದ್ರೂ ಹೇಳು ಹೋಗ್ಲಿ.
ಏನೋ ಹುಡುಕ್ತಾ ಇದ್ದೀನಪ್ಪ, ಏನಂತ ಗೊತ್ತಿಲ್ಲ, ಎಲ್ಲೋಯ್ತಪ್ಪ,
ಅಂಥದ್ದೇನಮ್ಮ ಕಳ್ದೋಯ್ತು
ಏನೋ ಹೋಗೈತೆ, ಏನಾಯ್ತು ಗೊತ್ತಿಲ್ಲ,
ಹೇಳಿದ್ರೆ ನಾವು ಹುಡುಕ್ತೀರಪ್ಪ.
ಏನ್ ಹೋಗೈತಮ್ಮ?
ಏನೋ ಹೋಗೈತೆ,
ಏನ್ ಹೇಳು ಹುಡ್ಕನ.
ಏನೋ ಹೋಗೈತೆ.
ಅದು ಒಗೆಯ ಬಟ್ಟೆ ಅದ್ರಾಗೆಲ್ಲ ಇರ್ತೈತಾ?
ಎಲ್ಲ ಒಗ್ದು ತಂದು ಹಿಂಗೆ ಹಾಕ್ಬಿಟ್ಟಿದ್ದೀನಿ ನಿಮ್ಮ ಹತ್ರ.
ಏನೋ ಏನು ಹಿಂಗೆ ತೆಗ್ಬಿಟ್ಟು ಹಾಕೋದು ಅಂದ್ರೆ, ಏನು ಹಿಂಗೆ ತೆಗ್ಬಿಟ್ಟು ಹಾಕೋದು ಅಂದ್ರೆ
ಏನೋ ಹೇಳೋಕ್ಕಾಗಲ್ಲ ನಿಮ್ಮ ಹತ್ರ, ಹೇಳಿದ್ರೆ ಹಂಗೆ ಬೇಜಾರು ಬಿದ್ಕೊಂತೀನಿ.
ಏನು ಬೇಜಾರು ಬಿದ್ಕೊಂತೀರಿ? ಏನು ಏನು ಹೇಳು, ಪರವಾಗಿಲ್ಲ ಹೋಗ್ಲಿ.
ಹೇಳೋಕ್ಕಾಗಲ್ಲ, ಬೇಜಾರು ಬಿದ್ಕೊಂತೀರ ಅಂತ
ಅಂಥದ್ದೇನು
ಹೇಳೋಕ್ಕಾಗಲ್ಲ.
ಏನೋ ಹಿಂಗ್ ಬಿಚ್ಚಿಗೆ ಹಿಂಗ್ ಹಾಕ್ದೆ ಅಂತ ಚೈನನು ನೋಡು.
ಚೈನ್ ಏನಮ್ಮ?
ಹ್ಞೂ
ಹಾಂ,
ಚೈನೆ
ಚೈನ್ ಕಾಣಿಸ್ತಾ ಇಲ್ಲ.
ಹ್ಞೂ ಕಾಣಿಸ್ತಾ ಇಲ್ಲ.
ಎಲ್ಲ ಬಟ್ಟೆ ಜೊತೆ ಎಲ್ಲ ಮಿಕ್ಸ್ ಆಗಿರ್ಬೇಕೇನೋ ನೋಡಮ್ಮು.
ಚೈನ್ ಕಾಣಿಸ್ತಾ ಇಲ್ಲ ಅಂದ್ರೆ ನಾವೇನಕ್ಕೆ ಬೇಜಾರು ಮಾಡ್ಕೊಂತೀರಿ?
ನೀವು ಬಂದಾಗೆ ಕಳ್ದೋಗೈತೆ, ನೀವು ಬಂದಾಗೆ ಕಳ್ದೋಗೈತೆ, ನೀವು ಬಂದಾಗೆ ಏನಕ್ಕೆ ಕಳ್ದೋತೈತೆ?
ಮೌ ಕರೆಕ್ಟಾಗಿ ಮಾತಾಡಮ್ಮ. ಹಾಂ
ಬಟ್ಟೆಗೆಲ್ಲ ಇರ್ಬೇಕು ನೋಡಮ್ಮ.
ಇಲ್ಲ, ನೀವು ಬಂದಾಗೆ ಕಳ್ದೋಗಿರೋದು ಚೈನ್.
ಮೌ
ಮತ್ ಹಿಂಗ್ ಬಿಚ್ಚಾಕ್ದೆ ಅಂದ್ರೆ ಬಟ್ಟೆ ಜೊತೆ ಎಲ್ಲ ಬಿಚ್ಚೋಗಿರ್ಬೇಕೇನೋ ನೋಡು.
ನಾನು ಬಿಚ್ಚಿ ಇಲ್ಲಿ ಹಾಕ್ದೆ ಬಟ್ಟೆ, ಇಲ್ಲಿ ಹಾಕ್ದೆ, ನೀವು ಬಂದ್ರಿ.
ಹಾಂ ಹ್ಞೂ
ನಾನು ಸ್ನಾನ ಮಾಡಿ ಬಂದು ಬಟ್ಟೆ ಹಾಕೊಂಡು ಚೈನಲ್ಲಿ ಇಕ್ಕಿದ್ದೆ, ಅಲ್ಲಿ ಇದ್ದಿದ್ದಿಲ್ಲ ಇವಾಗ ಚೈನ್. ಏನಾಯ್ತಂತ ಗೊತ್ತಿಲ್ಲ,
ಹಂಗಾರೆ ನಮ್ಮ ಮೇಲೆ ಡೌಟ್ ಬೀಳ್ತಾ ಇದೀಯ ನೀನು.
ಹೇಳೋಕ್ಕಾಗಲ್ಲ,
ಮೌ ಕರೆಕ್ಟಾಗಿ ಮಾತಾಡಮ್ಮ.
ಎಲ್ಲೋಯ್ತು
ಏನಮ್ಮ ಏನವ ಚೈನ್ ಎತ್ಕೊಂಡು ಹೋಗೋಣ ಅಂತ ಬಂದ್ಬಿಡ್ತೀರಾ?
ಹೇಳೋಕ್ಕಾಗಲ್ಲ.
ಇಷ್ಟೊಂದು ಎತ್ಕೊಂಡೋಗಿ ಬಾಳಂಗಿದ್ರೆ ನಾವ್ಯಾಕೆ ಹಿಂಗಿರ ಬಡವರಾಗಿರಾರ?
ಏನೋ
ಏನಮ್ಮ ಹಂಗೆ ಮಾತಾಡ್ತೀಯ ಮಗು?
ಚೈನ್ ನೀವೇ ಏನೋ ಎತ್ಕೊಂಬಿಟ್ಟಿದ್ದೀರಾ ಅನಿಸ್ತೈತೆ ನನಗೆ. ಅದಕ್ಕೇನೋ ನೀವೇ ಎತ್ಕೊಂಡಿರೋದು. ಹುಡುಕ್ಲಾಡ್ತಾ ಇದ್ದೀನಿ ಅವಾಗಿಂದ, ಎಲ್ಲೂ ಸಿಕ್ಕಿಲ್ಲ. ಇಲ್ಲೇ ಹಾಕ್ಬಿಟ್ಟೋಗಿದ್ದೆ. ಏನಾಗೋತೈತೆ, ಏನಾಗೋತೈತೆ?
ಜರ್ಕಿನು ಎಲ್ಲ ಇಲ್ಲೇ ಬಿಟ್ಬಿಟ್ಟು ಅಮ್ಮನ್ ಬಿಟ್ಬಿಟ್ಟು ಬರಕ್ ಹೋಗಿದ್ದೀರಿ. ಅಷ್ಟು ಬೇಗ ನಿನ್ ಚೈನ್ ಕಾಣಿಸ್ತಾ ಇಲ್ಲ, ನಾವೇನ್ ಮಾಡಿದ್ರೆ?
ನಾನು ಇಲ್ಲಿ ಬಿಚ್ಚಿ ಮಡಗಿದ್ದೆ,
ಕರೆಕ್ಟಾಗಿ ಎಲ್ಲ ಒಂದ್ ಕಡೆ ನೋಡವ.
ಓ ತಮಾಷೆ ಮಾಡ್ಬೇಡ ಮಗು, ಕರೆಕ್ಟಾಗಿ ಹುಡ್ಕಮ್ಮ. ನೀನು ಸಿ ಆಯ್ತು ಐತೆ ಇಲ್ಲ ಅಂತ ಬಿಟ್ಟು ನಮ್ಮ ಮೇಲೆ ಹಾಕ್ಬೇಡ ಮಗು.
ದಿವಾನ ಮೇಲೆ ಮಡಗಿದ್ದೆ.
ಕರೆಕ್ಟಾಗಿ ಹುಡ್ಕ್ಬಿಟ್ಟು ಹೇಳಮ್ಮ ನೀ ಮಗು.
ಇಲ್ಲ
ಬೀರುಗೆಲ್ಲ ಹುಡ್ಕಳಮ್ಮ ನೀನು ಫಸ್ಟು.
ಇಲ್ಲ, ಹುಡುಕ್ದೆ, ಎಲ್ಲ ಹುಡುಕಿದೆ.
ನೋಡ್ತಾ ನೋಡ್ತಾ
ನಾವೇನು ಮಾಡಲಿ? ಮಾತಾಡು.
ನಾವ್ ಎತ್ಕೊಂಡ್ರೆ ಅಂತ ಹೇಳ್ತೈತೆ.
ಹ್ಞೂ, ಮಾತಾಡು ಇವಾಗ.
ನೀವೇ ಏನೋ ಎತ್ಕೊಂಡಿದ್ದೀರ,
ಮೌ, ನಾವ್ ಹೆಂಗಮ್ಮ ಎತ್ಕೊಂತೀರಮ್ಮ ಚೈನ? ಮೌ.
ನೀವೇ ಎತ್ಕೊಂಡು ಬಂದಿದ್ದೀರ, ನೀವೇ ಎತ್ಕೊಂಡಿರೋದು.
ಎತ್ಕೊಂಡಿದ್ರೆ ನೋಡ್ಕೊಳಮ್ಮ ಎಲ್ಲೈತ.
ನೀವೇ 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 ನೋಡಿ,
ಹುಡುಕು ಎಲ್ಲೈತ ಇವಾಗ? ನಮ್ಮ ಹತ್ರ ಐತೆ ಅಂದಲ್ಲ,
ಚೈನ್ ಎತ್ಕೊಂಡ್ಬಿಟ್ಟಿದ್ದೀರ.
ಎತ್ಕೊಂಡಿದೀವಿ ಅಂದಲ್ಲ, ಕೈ ಹಾಕ್ಬಿಟ್ಟು ನೋಡು ನೀನೆ ನೋಡು,
ಮೌ, ಈ ತರ ಮಾತಾಡಿದ್ರೆ ಯಾರು ಮನೆಗೆ ಬರೋಕ್ಕೂ ಮನ್ಸಿರಲ್ಲ ಮೌ.
ನೀವೇ ಎತ್ಕೊಂಡಿದ್ದೀರ,
ನೋಡು, ಚೆಕ್ ಮಾಡೋದ್ ನೋಡು.
ನೋಡ್ಕ
ನೀವೇ ಎತ್ಕೊಂಡಿರ್ತೀರ. ನೋಡಿ, ನೀವೇ ಎತ್ತಿದ್ದೀರ, ನೀವೇ.
ಆಯ್ತಾ? ಹಾ,
ಅಲ್ಲಮ್ಮ, ಈ ತರ ಮಾತಾಡಿದ್ರೆ ಮನೆಗೆ ಮನ್ಸಕ್ಕೂ ಬರಲ್ಲ.
ಮತ್ತೆ ಮನೆಗೆಲ್ಲ ಹುಡುಕ್ಲಾಡ್ತಾ ಇದ್ದೀನಿ, ಎಲ್ಲೂ ಸಿಕ್ಕಿಲ್ಲ ಚೈನು ಅಂದರೆ ಏನರ್ಥ?
ಅಲ್ಲಮ್ಮ, ಇಷ್ಟು ದಿನ ಬಂದಿದ್ದೀನಿ, ನಾನು ಕಳ್ದೋಗೈತಾ? ಇವಾಗ ಮಾತ್ರ ಸ್ಪೆಷಲ್ ಆಗಿ ಹೇಳ್ತಾ ಇದೀಯಾ?
ನೀವೇ ಏನೋ ಎತ್ಕೊಂಬಿಟ್ಟಿದ್ದೀರ ಚೈನ್. ಇಲ್ಲೇ ಬೀಚ್ ಮಾಡ್ಬಿಟ್ಟು ಹೋಗಿದ್ದೀನಿ.
ಎಲ್ಲಿಗೆ ಹೋಗಿದ್ದೆ?
ಈಗ ಇಲ್ಲಿ ಸ್ನಾನ ಮಾಡ್ಕೊಂಬರಕ್ಕೆ ಹೋಗಿದ್ದೆ ನಾನು. ಇಲ್ಲಿ ಬಿಚ್ ಮಾಡ್ಬಿಟ್ಟು ಹೋಗಿದ್ದೆ, ಇಲ್ಲೇ ಮಡಗಿದ್ದೆ.
ಹಂಗಾರೆ ನೀನು ಸ್ಥಾನಕ್ಕೆ ಹೋಗಿ ಬರೋಕೋಶ ನಾವ್ ಎತ್ಕೊಂಡೋಗಿ ಅಮ್ಮನ್ ಬಿಟ್ಬಿಟ್ಟು ಹಂಗೆ ಮಾರಾಕು ಬಂದ್ಬಿಟ್ರಿ ಅಂತ ಹೇಳ್ತಾ ಇದೀಯಾ?
ಏನೋ ಇಲ್ಲೇ ಮಡಗಿದ್ದೆ, ಇಲ್ಲೇ ಮಡಗಿದ್ದೆ ಚೈನು.
ಮೌ, ತಮಾಷೆ ಮಾಡ್ಬೇಡ, ಸೀರಿಯಸ್ ಆಗಿ ಹುಡ್ಕೋ.
ಏನು ತಮಾಷೆ ಮಾಡೋದು ಹೋಗ್ರೆ.
ಇನ್ನೊಂದ್ಸಲಿ ಬೀರೋಗ್ ಹೋಗಿ ನೋಡೋಗಮ್ಮ.
ಓ ನೋಡಿದ ಆಯ್ತಪ್ಪ, ನೋಡಿದೆ ನೋಡಿದೆ.
ಏನ್ ಹೇಳ್ತಾರಮ್ಮ?
ನೀವೇ ಎತ್ತಿಕೊಂಡಿದ್ದೀರ,
ನಾನೇನು ಮಾಡಲಿ
ನೀವೇ
ಹೇಳು?
ಏನಾದ್ರು ಎತ್ಕೊಂಡಿದ್ಯಾ ಹೇಳು, ಏನಾದ್ರು ಎತ್ಕೊಂಡಿದ್ಯಾ ಹೇಳು.
ನಂಗೆ ಏನೇನು ಮಾಡೋ ಕೆಲ್ಸಗಳಿಲ್ಲ, ನಾನು ಎತ್ಕೊಂಡು ತಿರ್ಗಾಕ ನಂಗೇನಿಲ್ಲ ನೋಡು, ನಾನು ಎತ್ಕೊಳಕ್ಕೆ.
ಕೇಳ್ತಾ ಇರೋದು ಅಲ್ಲೇನ ಅಕಸ್ಮಾತ್ ಏನಾರ ಜೋಬಾಗ ಏನಾರ ಇದ್ರೆ ನೋಡು, ಜೋಬಾಗ ಏನಾರ ಇದ್ರೆ ನೋಡು.
ಇವಾಗ ನಿಮ್ಮ ಅಮ್ಮನೇ ಹುಡ್ಕಿಲ್ವಾ? ನಿಮ್ಮ ಅಮ್ಮನೇ ಹುಡ್ಕಿಲ್ಲ ಇವಾಗ? ಎಲ್ಲೈತೆ? ಬಂದ್ಬಿಟ್ಟು ಇವಾಗ ನನ್ನನ್ನು ಕೇಳ್ತಾ ಇದೀಯ, ನಾನೇನು ಮುಟ್ಟಕ್ಕೆ ಹೋಗ್ಲಿ ಅವ್ರ ಬೀರುನ?
ಇವಾಗ ಕಳ್ಳರು ಅಂತ ಐತ.
ಹ್ಞೂ, ಕಳ್ಳರು ಹೊತ್ಕೊಂಡು ಹೋಗೋಕೆ ನಂಗೇನು ಇದು ಕೆಲಸ ಇಲ್ಲ. ನಂಕ ಕಂಡವ್ರ ಮನೆಗೆಲ್ಲ ಎತ್ಕೊಂಡು ಎತ್ಕೊಂಡು ಓಡೋಗ್ಬಿಡ್ತೀನಿ ನಾನು. ನಂದೇ ನನ್ನ ಹತ್ರ ಇಲ್ಲ, ಇನ್ನು ಇವ್ರ ಮನೆಗೆ ನಾನೇನು ಎತ್ಕೊಂಡು ಹೋಗ್ಲಿ?
ಮೌ
ನೀವೇ
ಮೌ, ಈ ಥರ ಮಾತಾಡಿದ್ರೆ ನಿಜವಾಗ್ಲೂ ಮನೆಗೆ ಬರಲ್ಲಮ್ಮ ನಾವು ಮೌ.
ಏನೋ ಏನನ ಇದು ಮಾಡಕ್ಕೆ ಏನನ ಎತ್ತಿಕೊಂಡಿದ್ದೀರಿದ್ರೆ ಕೊಡ್ರಿ ಸುಮ್ಮನೆ.
ಆ ಥರ ಮೌ, ಚಿಕ್ಕ ಚಿಕ್ಕ ವಿಷಯದ ಇರಮ್ಮ, ಆ ಥರ ಚಿಕ್ಕ ಚಿಕ್ಕ
ಏನಕ್ಕೆ ಇಲ್ದವೆಲ್ಲ ಮಾಡ್ತೀರಾ? ಕೊಡ್ರಿ, ಕೊಡು ಶ್ವೇತಾ ಎತ್ಕೊಂಡಿದ್ರೆ.
ಹ್ಞೂ, ನಂಗೆ ಇನ್ನೇನು ಇನ್ನು ಕೆಲಸ ಇಲ್ಲ. ನಾನು ಯಾವಾಗಮ್ಮ ಒಂದಾಗೆಲ್ಲ ರೂಮ್ ಕೋತೀನಿ, ಬಂದರೆ ಹಾಲ ಕೂತಿರ್ತೀನಿ, ನಾನು ಯಾವಾಗ ಎತ್ಕೊಂಡೆ?
ಇಲ್ಲಿ ಮಡಗಿದ್ದೆ,
ಮೌ, ಯಾವ್ದ್ರಾಗ ಆಟ ಆಡ್ಬೇಕು ಅದ್ರಾಗ ಆಟ ಆಡ್ತೀರಮ್ಮ.
ಕೊಡು
ಚಿನ್ನದ ವಿಷಯದಾಗೆಲ್ಲ ಆಟ ಆಡಲ್ಲಮ್ಮ ನಾವು.
ಕೊಡು ಕೊಡು, ಎತ್ಕೊಂಡಿದ್ರೆ ಕೊಡ್ರಿ, ಕೊಡು ಕೊಡು, ಎತ್ಕೊಂಡಿದ್ರೆ ಕೊಡ್ರಿ,
ಓ ತಮಾಷೆ, ನಾವ್ ಎತ್ಕೊಂಡಿಲ್ಲಮ್ಮ ನಿಜವಾಗ್ಲು.
ಕೊಡ್ರಿ, ತಮಾಷೆ ಮಾಡಬೇಡ್ರಿ, ಕೊಡ್ರಿ.
ಓ ತಮಾಷೆ ಮಾಡ್ತಾ ಇಲ್ಲ, ನಿಜವಾಗ್ಲು ಹೋಗಿ ಹುಡ್ಕೋಗಮ್ಮ ನೀನು ಮನೆಗೆ ಕರೆಕ್ಟಾಗಿ ಹುಡ್ಕೋ.
ನಾನು ಹುಡುಕ್ದೆ, ನಾನೆಲ್ಲ ಹುಡುಕ್ದೆ, ಎಲ್ಲ ಹುಡುಕಿದ್ದೀನಿ. ನೀವೇ ಎತ್ತಿಕೊಂಡಿದ್ದೀರಲ್ಲ ನೋಡ್ರಿ. ಇಲ್ಲೇ ಮಡಗ್ಬಿಟ್ಟೋಗಿದ್ದೀನಿ ನಾನು. ಏನಾಗೋತೈತೆ?
ಓ ನಾವ್ ಹೆಂಗಮ್ಮ ಎತ್ಕೊಂತೀರಿ? ಓ ನಾವ್ ಹೆಂಗಮ್ಮ ಎತ್ಕೊಂತೀರಿ?
ಇಲ್ಲೇ ಮಡಗಿದ್ದೆ, ಅಲ್ಲಿ ಅಲ್ಲಿ ಮಡಗ್ಬಿಟ್ಟೋಗಿದ್ದೀನಿ, ಏನೋ ಮಾಯ ಆಗೋತೈತ?
ಕರೆಕ್ಟಾಗಿ ಹುಡುಕ್ ನೋಡಮ್ಮ, ಸಿಗ್ತೈತಮ್ಮ ಹೋಗು.
ಇಲ್ಲ, ನೀವೇ ಎತ್ತಿರೋದು.
ಇಲ್ಲ ಎಲ್ಲ ಕೆಳಗಡೆ ಏನೋ ಬಿದ್ದಿರ್ತೈತೆ ನೋಡಮ್ಮ ಹೋಗು.
ಇಲ್ಲ, ನೀವೇ ಎತ್ತಿರೋದು ಅಲ್ಲೇ ಶ್ವೇತ
ನಾವೇ ಎತ್ತಿರೋದು ಶ್ವೇತ.
ನೀವೇ ಎತ್ತಿರೋದು.
ಹಾಂ, ನಂಗೆ ಇನ್ನೇನು ಕೆಲಸ ಇಲ್ಲ, ನಾನು ಎತ್ಕೊಂಡು ಹೋಗೋಕೆ.
ಹ್ಞೂ, ಎಲ್ಲೋಗೋತೈತೆ ಚೈನ?
ಆಹಾ, ಬಲೆ ನನ್ನ ಹೆಸ್ರು ಹೇಳ್ತಾ ಇದೀಯ.
ನೀವೇ ನೀವೇ ಇದ್ರಾಗ ಯಾರೋ ಇದ್ರು,
ಬಂದ್ರೆ ಇಲ್ಲೇ ಕೂತಿರ್ತೀವಿ, ಎದ್ರೆ ಎದ್ದಾಳಲ್ಲ ಅಂತ ನನ್ನ ಹೆಸ್ರು
ಮೋ ಕರೆಕ್ಟಾಗಿ ಹುಡ್ಕಮ್ಮ, ಇಲ್ಲೆಲ್ಲ ಐತಮ್ಮ ನೋಡು.
ಇದ್ರಾಗ ಯಾರೋ ಎತ್ಬಿಟ್ಟಿದ್ದೀರ.
ಬರ್ತೈತೆ ನೋಡು. ಆಹಾ, ಎಲ್ಲೊಂದ್ರಲ್ಲೇ ಹಾಕೋದು, ಆಮೇಲೆ ನಮ್ಮ ಮೇಲೆ ಹೆಸರು ಹೇಳೋದು.
ಕರೆಕ್ಟಾಗಿ ಹುಡ್ಕಮ್ಮ, ಇಲ್ಲೇ ಎಲ್ಲ ಇರ್ತೈತೆ ನೋಡಮ್ಮ. ನೋಡಮ್ಮ.
ಎಲ್ಲೊಂದ್ರಲ್ಲೇ ಹಾಕೋದು, ಆಮೇಲೆ ನಮ್ಮ ಮೇಲೆ ಹೆಸರು ಹೇಳೋದು.
ನೀವಿಬ್ಬರೇ ಯಾರು?
ಇಲ್ಲ ಬಾತ್ರೂಮ್ ಏನೋ ಎತ್ಕೊಂಡು ಹೋದೆ ನೋಡಮ್ಮ ಸ್ನಾನಕ್ಕ.
ಏ, ಬಾತ್ರೂಮಾಗ ಎತ್ಕೊಂಡು ಹೋಗ್ತಾರೆ ಯಾರನ್ನ ಸ್ನಾನ ಮಾಡಕ್ಕ? ಓ.
ಯಾವಾಗ ವಾಶ್ ಮಾಡ್ತಾ ಇರ್ತೀಯಲ್ಲ ನೀನು ಅದನ್ನ, ಗಲೀಜು ತುಂಬ್ಕೊಂಡಿರ್ತೈತೆ ಅಂದ್ಬಿಟ್ಟು
ಹಾಂ, ವಾಶ್ ಮಾಡ್ತಾರೆ. ಇದು ಏನು ವಾಶ್ ಮಾಡೋಕ್ಕೇನದು ಇದಾ?
ಯಾವಾಗ ತೊಳಿತಾ ಇರ್ತೀಯ ತಾನೇ ನೀನು?
ಬಟ್ಟೆನ ವಾಶ್ ಮಾಡೋದು
ಅಲ್ಲಮ್ಮ, ಚೈನ ಗಲೀಜ್ ಇರ್ತೈತೆ, ಏನಾರ ಇದಾಗ ತೊಳಿತಾ ಇರ್ತೀಯ ತಾನೆ.
ಏನಿಲ್ಲ, ನನ್ಗೆ ಎತ್ಕೊಂಡೋಗಲ್ಲ, ಇಲ್ಲೇ ವಾಶ್ ಮಾಡ್ತಾ ಇದ್ದೆ.
ಈ ಥರ ಮಾತಾಡ್ತಾ ನಾನು ಇನ್ನೊಂದ್ಸತಿ ಬರಲ್ಲಮ್ಮ ನಿಮ್ಮ ಮನೆಗೆ.
ಬರಬೇಡ ಬರಬೇಡ, ಈ ಥರ ಚೈನ್ ಎತ್ಕೊಂಡಿದ್ದೀರ, ಬರಬೇಡ್ರಿ ನೀವು.
ಅಮ್ಮ ನಿಮ್ಮ ಮನೆಗೆ.
ಈ ಥರ ಚೈನ್ ಕಳ್ದೋಗೈತೆ ನೀವು ಬಂದಮೇಲೆ, ಕಳ್ದೋಗೈತೆ ನೀವು ಬಂದಮೇಲೆ, ಚೈನ್ ಕಳ್ದೋಗೈತೆ ನೀವು ಬಂದಮೇಲೆ, ಚೈನ್ ಕಳ್ದೋಗೈತೆ
ನಡಿ ಆಚೆ ಬಾ, ನಡಿ ಆಚೆ ಬಾ. ಬಂದು ಸುಮ್ಮನೆ ಚೈನ್ ಎತ್ಕೊಂಡಿದ್ದೀರಾ, ಅದ್ ಎತ್ಕೊಂಡಿದ್ದೀರಾ, ಇದು ಎತ್ಕೊಂಡಿದ್ದೀರಾ ಅನ್ಸ್ಕೊಳಕ್ ನಮ್ಗೇನಾದ್ರು ಇದಾ?
ನೀವು ಬಂದಮೇಲೆ ಹೋಗಿರೋದು, ನೀವೇ ಎತ್ತಿರೋದು.
ಆ ಬಾ.
ನನಗೆ ಅನಿಸ್ತೈತೆ ತಮಾಷೆ ಮಾಡೋಂಗೆಲ್ಲ ಎತ್ತಿದ್ದೀರಾ,
ಏನೋ ಸುಮ್ಮನೆ ಯಾಕೆ ಇದು ಅಂದ್ಬಿಟ್ಟು ಬರ್ತಾ ಇದ್ರೆ.
ಮೋ ತಮಾಷೆ ಮಾಡ್ತಾ ಇಲ್ಲಮ್ಮ ನಾನು ನಿಜ ಮೋ.
ನೀವೇ ಎತ್ತಿರೋದು ಗೊತ್ತಾಗೋಯ್ತು ನಂಗೆ. ಎಲ್ಲ ಹುಡ್ಕೊಂಬಂದಿದ್ದೀನಿ, ಮನೆಯೆಲ್ಲ ಮನೆಯೆಲ್ಲ ಹುಡ್ಕಿದ್ದೀನಿ, ನೀವೇ ಏನು ಮಾಡಿದ್ದೀರ,
ಅಲ್ಲ, ಯಾವ್ದ್ರಾಗ ತಮಾಷೆ ಮಾಡ್ಬೇಕಂತ ನನ್ಗೆ ಗೊತ್ತಾಗಲ್ಲ ನಂಗ, ಹೇಳು. ಅಲ್ಲ, ಯಾವ್ದ್ರಾಗ ತಮಾಷೆ ಮಾಡ್ಬೇಕಂತ ಗೊತ್ತಾಗಲ್ಲ ನಂಗ.
ನೀವೇನೋ ಮಾಡಿದ್ದೀರ,
ಏಯ್, ನೀನ್ ಎತ್ತಿದ್ಯಾ? ಹೋಗ್ಲಿ, ನೀನೇ ಎತ್ಕೊಂಡಿದ್ಯಾ ಎತ್ಕೊಂಡಿದ್ಯಾ ಅನ್ಸ್ಕೊಳಕ್ಕೆ.
ನಾನ್ ನಿಜವಲ್ಲೂ ಎತ್ತಿಲ್ಲ.
ಮತ್ ನಡೀರಿ ಅಂತ ಹೇಳ್ತಾ ಇದ್ರು ಇನ್ನೂ ಯಾಕೆ ಹಿಂಗೆ ಇದೆಯಾ?
ನೀವೇ
ಮತ್ ನಡೀರಿ ಅಂತ ಹೇಳ್ತಾ ಇದ್ರು ಇನ್ನೂ ಯಾಕೆ ಹಿಂಗೆ ಇದೆಯಾ?
ನೀವೇ
ಇವಾಗ ಆಚೆ ಹೋದ್ರೆ ನಾವೇ ಕಳ್ಳರ ಥರ ಅನಿಸ್ತೀರಿ. ನಾವ್ ಎಲ್ಲೋ ಇವಾಗ ಹೆಂಗ್ ಹೋಗ್ಲಿ?
ಹ್ಞೂ
ನಾವೇನ್ ಎತ್ಕೊಂಡಿಲ್ಲಲ್ಲ.
ನೀವೇ
ಇವಾಗ ಆಚೆ ಹೋದ್ರೆ ಏನಕ್ಕಂತದೆ ಅಮ್ಮ?
ಏನ್ ಅನ್ಕಂತೈತೆ? ನಾವೇನು ಎತ್ಕೊಂಡಿಲ್ಲ. ಇವ್ರ ಮನೆಗ್ ನಾವು ಕೂತಿದ್ ಜಾಗ ಬಿಟ್ಕದ್ಲಲ್ಲ, ನಾವೆಲ್ಲಿಂದ ಎತ್ಕೊಳಣ?
ನೀವೇ ಎತ್ಕೊಂಡಿರೋದು. ಎಲ್ಲ ಹುಡುಕ್ತಾ ಇದ್ದೀನಿ, ಎಲ್ಲೆಲ್ಲೂ ಹುಡುಕ್ತಾ ಇದ್ದೀನಿ.
ಹೋಗ್ಬಿಟ್ಟು ಬೀರುನ್ ತೆಗೆದ್ಬಿಟ್ಟು ನೀನ್ ಎತ್ಕೊಂಡ್ಬಿಡ್ತೀಯ? ಬೀರು ಸೌಂಡ್ ಬರಲ್ಲ, ನಾವ್ ಹೆಂಗ್ ಎತ್ಕೊಂತೀವಿ?
ಬೀರುನಾಗೆಲ್ಲ ಇಲ್ಲಿ ಇಕ್ಕಿದ್ದಿದ್ದು, ಇಲ್ಲಿ ಇಕ್ಕಿದ್ದೆ, ಇಲ್ಲಿ ಇಕ್ಕಿದ್ದೆ.
ಇಲ್ಲಿ ಇಕ್ಕಿದ್ರೆ ಮತ್ತೆ ಎಲ್ಲೋ ಇರ್ತೈತೆ, ಸರಿಯಾಗಿ ಹುಡ್ಕ ಕೇಳು.
ಏನಾಗೋಯ್ತು ಏನಾಗೋಯ್ತು? ಹಾಂ,
ನಾವು ನಿಜವಲ್ಲೂ ಎತ್ತಿಲ್ಲಮ್ಮ ಅನ್ಮೋ, ತಮಾಷೆ ಮಾಡ್ಬೇಡಮ್ಮ.
ಏನು ತಮಾಷೆ ಮಾಡಬೇಡ, ಸುಮ್ಮನೆ ಇರು.
ಮಂಜುಗೆ ಏನಣ್ಣ ಕೊಟ್ಟೆ ನಾನು ನೋಡಮ್ಮ.
ಹಾಂ, ನಾನೇನು ಕೊಡಲಿ? ಅವಳು ಬೆಳಿಗ್ಗೆ ಹೋಗಿರೋಳು ಕೆಲ್ಸಕ್ಕೆ,
ಅವಳೇನಣ್ಣ ಎತ್ಕೊಂಡು ಹೋಗೋಳೇನೋ ನೋಡು.
ಅವಳು ಎತ್ಕೊಂಡೋಗಲ್ಲ, ಅವಳು ಎತ್ಕೊಂಡೋಗಲ್ಲ. ನಾನು ಕತ್ತಾಗ ಹಾಕ್ಕೊಂಡಿದ್ದೆ, ಅಲ್ಲಿ ಮಡಗಿದ್ದೆ. ನೀವು ಬಂದ್ಮೇಲೆ ಕಳ್ದೋಗಿರೋದು ಅದು, ನೀವು ಬಂದ್ಮೇಲೆ ಕಳ್ದೋಗಿರೋದು ಅದು.
ತಿರ್ಗಾ ತಿರ್ಗಾ ಹೇಳ್ಬೇಡಮ್ಮ, ನಾವು ಬಂದಷ್ಟೇ ಕಳ್ದೋಗ್ರೆ ನಾವು ಕಳ್ದೋಗೈತೆ ಅಂತ.
ನೀವು ಬಂದ್ಮೇಲೆ ಕಳ್ದೋಗಿರೋದು ಅದು. ಏನೋ ಮಾಡಿದ್ದೀರ,
ಇಂಡೈರೆಕ್ಟಾಗಿ ಕಳ್ಳರು ಅಂತ ಇದೆ ನೀನು, ಇಂಡೈರೆಕ್ಟಾಗಿ ಕಳ್ಳರು ಅಂತ ಇದೆ ನೀನು.
ಏನೋ ಮಾಡಿದ್ದೀರ, ನೀವು ಬಂದಮೇಲೆ ಕಳ್ದೋಗಿರೋದು,
ಓ ಏನಮ್ಮ ಹಿಂಗೆ ಮಾತಾಡ್ತೀಯ ಮಗು?
ನೀವು ಬಂದಮೇಲೆ ಕಳ್ದೋಗೈತೆ. ಎಲ್ಲೆಲ್ಲ ಹುಡುಕ್ತಾ ಇದ್ದೀನಿ, ಎಲ್ಲೆಲ್ಲಿರೋ
ಇವಾಗ ಜರ್ಕಿನೆಲ್ಲ ಚೆಕ್ ಮಾಡ್ದಲ್ಲ, ಸಿಕ್ತಾ ನಿಂಕ?
ಇಲ್ಲ ಇಲ್ಲ, ಸಿಕ್ಕಿಲ್ಲ,
ಹಾ, ಮತ್ತೆ ನಾವ್ ಹೆಂಗೆ ಹೆಂಗೆ ಎತ್ತಿದ್ದೀರಿ?
ಮತ್ತೆ ಹೆಂಗ್ ನನ್ನ ಹೆಸರು ಹೇಳ್ತೀಯಾ?
ಜರ್ಕಿನೂ ಸಿಕ್ಕಿಲ್ಲ.
ಹೋಗಿದ್ದು ಹಿಂಗೆ, ಬಂದಿದ್ದು ಹಿಂಗೆ, ಮೊಬೈಲು ಇಲ್ಲ ಐತೆ, ಸಿಕ್ಕಿಲ್ಲ ಅಂದ್ರೆ ಅದ್ ಹೆಂಗ್ ಹೇಳ್ತೀಯ?
ಆ ಜರ್ಕಿನೂ ನಾನು ಇಲ್ಲೇ ಬಿಚ್ಚಿಕ್ಬಿಟ್ಟು ಹೋಗಿದ್ದಮ್ಮ, ಆ ಜರ್ಕಿನ್ ನಾನು ಹಾಕೊಂಡೆ ಹೋಗಿಲ್ಲ. ಚೈನ್ ಎತ್ಕೊಂಡು ಹೋಗಿದ್ರೆ ನಾನು ಚೈನ್ ಎತ್ಕೊಂಡು ಹೋಗಿರ್ಬೋದು.
ಹ್ಞೂ,
ಆ ಜರ್ಕಿನೂ ಇಲ್ಲೇ ಬಿಚ್ಚಿಕ್ಬಿಟ್ಟು ಹೋಗಿದ್ದೀನಿ ನೋಡು. ಜೋಬೆಲ್ಲ ಚೆಕ್ ಮಾಡ್ಕ ನಂದು.
ನೋಡಿದೆ.
ಗಾಡಿ ಬೀಗ ಐತೆ, ಮೊಬೈಲ್ ಐತೆ ಅಷ್ಟೇ ನನ್ನ ಹತ್ರ ನೋಡು.
ನೀವೇನೋ ಎತ್ಕೊಂಡಿದ್ದೀರಿ ಬಿಡ್ರಿ, ನೀವೇನೋ ಎತ್ಕೊಂಡಿದ್ದೀರಿ ಬಿಡ್ರಿ,
ನಿಂಗಿದ್ ಬೇಕಾ? ಬೇಕಾ ನಿಂಕ?
ನೀವೇನೋ ಮಾಡಿದ್ದೀರ.
ಹೇಳಿ ಇವಾಗ.
ನೀವೇನೋ ಮಾಡಿದ್ದೀರ,
ಇವೆಲ್ಲ ನಿಂಗೆ ಬೇಕಾಗಿತ್ತು ಇವಾಗ, ಇವೆಲ್ಲ ನಿಂಗೆ ಬೇಕಾಗಿತ್ತು ಇವಾಗ.
ನಾ ಇನ್ನೊಂದ್ಸಲಿ ಬರಲ್ಲ ತಗೊಳಮ್ಮ ನಿಮ್ಮ ಮನೆಗೆ.
ನೀವೇನೋ ಮಾಡಿದ್ದೀರ.
ಈ ಥರ ಇಲ್ಲ, ನೀನೇ ಎತ್ತಿಕೊಂಬಿಟ್ಟು ಆಟ ಆಡಿಸ್ತಾ ಇದ್ರೆ ನಮ್ಗೆ ಆಟ ಆಡಿಸ್ತು ಆಟ ಆಡಿಸ್ತೀಯ ಆ ಥರ. ಎತ್ಕೊಂಡಿದ್ಯಾ ಏನೋ ಜೋಬಾಗ ಏನೋ ಇತ್ತೆ ಅಂದ್ರೆ ಕೊಟ್ಬಿಡು.
ಏ ಯಾಕೆ ಹೆಂಗೈತೆ ಮೈಕ ನಿಂಕ? ಯಾಕೆ ಹೆಂಗೈತೆ ಮೈಕ ನಿಂಕ? ಹೆಂಗೈತೆ ಹೇಳೋ ನಿಂಕ? ನಂಗಿನ್ನೇನ್ ಗತಿ ಇಲ್ಲ ನಂಕ ಎತ್ಕೊಳಕ್ಕೆ.
ಮೆಲ್ಲಗೆ ಮಾತಾಡೋ.
ಮತ್ ಬಾಯಿ ಬಿಡ್ಸ್ಕೊಂಡ್ ಕೂತಿದ್ಯಾ, ಕುತ್ಕೊಂಬಿಡು.
ಇದೇ
ಅಲ್ಲಿ ಹೇಳ್ತಾರೆ ಅನ್ಬಿಟ್ಟು ನೀನು ನನ್ನ ಹತ್ರ ಕೇಳಕ್ ಬಂದ್ರೆ ಇನ್ನಷ್ಟೇ. ಇನ್ನ ನನ್ನ ಹತ್ರ ಏನಿಲ್ಲ, ನಾನು ಇಲ್ಲಿಂದ ಎತ್ಕೊಂಡು ಹೋಗಕ್ಕೆ.
ಅಲ್ಲ, ಜೋಬಾಗ ಏನೋ ಇತ್ತ ನೋಡು. ಆ ಜರ್ಕಿನ್ ಕೊಡು ಒಂದು ನಿಮಿಷ ನೋಡೋಣ.
ಎತ್ಕೊ ಬಂದು ಅದನ್ನ ಎತ್ಕೊಳಕ್ಕೂ ಕಷ್ಟ ನಿಂಕ. ಎದ್ದೆತ್ಕ.
ಏನು ಮಾಡೋದು, ಎಲ್ಲಿ ಮಾಡೋದು ನಾನು,
ಅನ್ನಿಸ್ಕೊಳೋದಲ್ದೆ ನಿಂಗೆ ಜರ್ಕಿನ್ ಬೇರೆ ಎತ್ ಮುಂದಕ್ಕೆ ಇಕ್ತಾರೆ ನಿಂಕ.
ಎಲ್ಲಿ ಮಾಡೋದು ನಾನು? ಇವರು ಬಂದ ಮೇಲೆ ಕಳೆದೋಗೈತೆ. ಇವ್ರ ಮೇಲೆ ಹೇಳಂಗೂ ಇಲ್ಲ, ಸುಮ್ಮನೆ ಇರಂಗೂ ಇಲ್ಲ. ಹ್ಞೂ ಈ ಥರನ ಮಾಡೋದು? ಹಾಂ, ಈ ಥರನ ಕೇಳಿದರೆ ಕೊಡ್ತಾರಲ್ಲ, ಕೇಳಿದರೆ ಕೊಡ್ತಾರಲ್ಲ. ಹಾಂ,
ಓ ಕರೆಕ್ಟಾಗಿ ಮಾತಾಡಮ್ಮ. ಇವಾಗ ಎತ್ಕೊಂಡು ನಾವೇನಮ್ಮ ಮಾಡಲಿ ಅದನ್ನ?
ಬಂಗಾರಂಗಿತ್ತು ಚೈನು. ಏನು ಮಾಡಲಿ ನಾನು? ಎಷ್ಟು ಚೆನ್ನಾಗಿತ್ತು ಚೈನು, ಕಳೆದೋಯ್ತು. ಯಾರ ಮೇಲೆ ಅಂತ ಹೇಳಲಿ ನಾನು? ನೀವು ಬಂದ ಮೇಲೆ ಹೋಯ್ತಾ, ಇಲ್ಲಿ ನೀವು ಬರ್ದಿದ್ದ ಮೊದಲೇ ಹೋಯ್ತಾ, ಯಾರಿಗೆ ಗೊತ್ತು?
ಇವಾಗ ಇದನ್ನೆಲ್ಲ ಅನ್ನಿಸ್ಕೊಂಡು ನೀನು ಇಲ್ಲೇ ಕುತ್ಕೊಂಡಿರ್ತೀಯ?
ಇವಾಗ ಆಚೆ ಹೋದ್ರೆ ಏನಾಗ್ತೈತೆ?
ಕುತ್ಕಂತೀಯಾ?
ನಾವೇ ಎತ್ಕೊಂಡೋಗಿದ್ರೆ ಏನೋ ಅಂತದೆ.
ನಮ್ಮ್ಯಾಗ ನಮ್ಗೆ ಗ್ಯಾರಂಟಿ ಇದ್ರೆ ನಮ್ಮ ಪಾಡಕ್ ನಾವ್ ಇರ್ಬೋದು. ಕುತ್ಕೊಂಡೇ ಇರ್ತೀಯಾ ಹೇಳು.
ನೋಡಿ ಹೋಗೋಣ ನೋಡಿ, ನೋಡಿ ಹೋಗೋಣ ನೋಡಿ.
ಮತ್ತೆ ನೀನು ಅನ್ನಿಸ್ಕೊಂಡಿರು,
ನೀವು ಎತ್ಕೊಂಡಿದ್ದೀರಲ್ಲ ಅದಕ್ಕೆ ಓದ್ತಾ ಇರೋದು, ನೀವು ಎತ್ಕೊಂಡಿದ್ದೀರಲ್ಲ ಅದಕ್ಕೆ ಓದ್ತಾ ಇರೋದು,
ನೀನು ಅನ್ನಿಸ್ಕೊಂಡಿರು.
ಹೌದಾ?
ನೀವು ಎತ್ಕೊಂಡಿದ್ದೀರ ಅದಕ್ಕೆ ಓದ್ತಾ ಇರೋದು.
ಓ ನಮ್ಗಿನ್ನೇನ್ ಕೆಲಸ ಇಲ್ಲ, ನಿಮ್ ಚೈನು ನೀವೇ ಇಕ್ಕಳ್ರಿ, ನಮ್ಗೇನ್ ಬೇಕಾಗಿಲ್ಲ. ಎಲ್ಲೋ ಬಿದ್ದಿರ್ತದೆ, ಹುಡ್ಕೊಂಡು ಎತ್ತಿಕ್ಕ ಕರೆಕ್ಟಾಗಿ. ಇಲ್ಲ ನೀನೇ ಎತ್ತಿಕ್ಬಿಟ್ಟು ಏನಾದ್ರು ನಮ್ಮ್ಯಾಗ ಎತ್ತಾಕ್ತಾ ಇದೀಯ ಸುಮ್ ಸುಮ್ನೆ?
ನೀವೇ ಎತ್ತಿಕ್ಕಿದ್ದೀರ,
ಹಾ,
ಮೌ ನಾನು ನಿಜಲ್ಲಿ ಎತ್ಕೊಂಡಿಲ್ಲಮ್ಮ, ತಮಾಷೆ ಮಾಡ್ಬೇಡಮ್ಮ. ಏನಾರ ಏನಾರು ತಮಾಷೆ ಮಾಡ್ಬೇಕಂತ ಗೊತ್ತಿಲ್ಲ ನಮ್ಮ ನಿಂಗೆ ಮೌ.
ನೀವೇ ಏನೋ ಎತ್ಕೊಂಡಿದ್ದೀರ.
ಅಲ್ಲ, ಚಿನ್ನದ ವಿಷಯದಾಗ ನಾವು ತಮಾಷೆ ಮಾಡ್ತೀರಾ?
ನೋಡು ಹೆಂಗೆ ಚೈನ್ ಕಳೆದೋಯ್ತು ಅಂದಾಗೆ ಓದ್ತಾ ಇದ್ದೀರ, ಚೈನ್ ಕಳೆದೋಯ್ತು ಅಂದಾಗೆ ಓದ್ತಾ ಇದ್ದೀರ,
ನಿಮ್ಮ ಹತ್ರ ಇಲ್ದಿದ್ದೆಲ್ಲ ಮಾತು ಅನ್ನಿಸ್ಕೊಂಡಿರಕ್ ಆಗ್ದಿರೋ ಹೋಗ್ತಾ ಇರೋದು, ಶೈನ್ ಕಳ್ದೋಗಿರೋದಕ್ಕಲ್ಲ.
ಚೈನ್ ಕಳೆದೋಗೋವಾಗೆ ಓದ್ತಾ ಇದ್ದೀರ.
ಏನ ಸರಿ, ಇವಾಗ ಮನೆ ತುಂಬಾ ನಾನೇ ಹುಡುಕಿದ್ರೆ ಇಲ್ಲೇ ಸಿಕ್ಕಿದ್ರೆ ಅವಾಗ ಏನ್ ಮಾಡ್ತೀಯ? ಏನ್ ಮಾಡ್ತೀಯ ಹೇಳು? ಬಾ, ಹಿಂದೆನೆ ಬಾ, ಮನೆಗೆ ಹುಡುಕ್ತೀನಿ. ಸಿಕ್ಕಿದ್ರೆ ಅವಾಗ ಏನ್ ಮಾಡ್ತೀಯ?
ನಾನು ಇಷ್ಟು ಹುಡುಕಿದ್ದೀನಿ, ನಂಗೆ ಸಿಕ್ಕಿಲ್ಲ, ನಿಂಗೆ ಸಿಕ್ಬಿಟ್ಟೈತಾ?
ಸರಿ, ಜೊತೆಗೆ ಬಮ್ಮ, ನಿನ್ ಮುಂದೆನೆ ನಿನ್ ಪಕ್ಕದಾಗೆ ನಿಂತ್ಕ. ಹಿಂಗೇನ್ ನೋಡ್ತಾ ಇರ್, ನಾವ್ ಎಲ್ಲೆಲ್ಲಿ ಕೈ ಆಡಿಸ್ತೀವೋ ಅಲ್ಲೇ ಹುಡುಕ್ತೀನಿ, ಅಲ್ಲೇ ಹುಡುಕ್ಸ್ತೀನಿ. ಸಿಕ್ಕಿದ್ರೆ ಅವಾಗ ಏನ್ ಮಾಡ್ತೀಯಾ ಅಂತ ನಾನ್ ಕೇಳ್ತಾ ಇರೋದು. ನಾವ್ ಎತ್ತಿಲ್ಲ ಅನ್ನೋದು ಪ್ರೂವ್ ಆತೈತಲ್ಲ, ಅವಾಗ ಏನ್ ಮಾಡ್ತೀಯಾ ಅಂತ ನಾನು ಹೇಳ್ತಾ ಇರೋದು. ಹೇಳು.
ಸರಿ ಬಿಡ್ರಿ, ಹೋಗ್ಲಿ ಬಿಡ್ರಿ.
ಇವಾಗ ಅದೆಲ್ಲ ಬೇಡ, ಇವಾಗ ನಾನೇ ಚೆಕ್ ಮಾಡಿಸ್ತೀನಿ ಬಾ. ಇವಾಗ ಎಲ್ಲ ಕಡೆನೂ ಚೆಕ್ ಮಾಡೋಣ ನಡಿ ಬಾ.
ನಾನು ಅಷ್ಟು ಹುಡುಕಿದ್ದೀನಿ, ಸಿಕ್ಕಿಲ್ಲ.
ಆಯ್ತು ಬಾಮ್ಮ, ಅದಕ್ಕೆ ಇವಾಗ ನಿನ್ ಮುಂದೆನೆ ಹುಡುಕ್ತೀನಿ ಬಾಮ್ಮ, ನಿನ್ ಮುಂದೆನೆ ಹುಡುಕ್ತೀನಿ ಬಾ.
ನಾವ್ ಎತ್ತಿಲ್ಲಮ್ಮ ನಿಜವಲ್ಲಮ್ಮ. ಚೆಕ್ ಮಾಡ್ಕೊಳಮ್ಮ, ನಂದಾಗೂ ಚೆಕ್ ಮಾಡ್ಕೊಳಮ್ಮ ಬೇಕಾದ್ರೆ ಮಗು. ನೀನೇನಮ್ಮ ತಮಾಷೆ ಮಾಡ್ತಮ್ಮ ಎಲ್ಲಾದ್ರಾಗ ನಮ್ಮ. ನಾವ್ ಎತ್ತಿಲ್ಲ ಅಂದ್ರೆ ಬಿಟ್ಬಿಡ್ಬೇಕು.
ಹುಡುಕ್ತೀನಿ ಅಂತ ಹೇಳ್ತಾ ಇದ್ರು ಅದಕ್ಕೂ ಬರ್ತಾ ಇಲ್ಲ. ಹಾ, ಮನೆಗ್ ಹೋತೀವಿ ಬಿಡು, ನಿಮ್ಮದ್ ನೀವೇ ಇಕ್ಕಳ್ರಿ, ನಿಮ್ದು ಎಲ್ಲೈತ ಬಿದ್ದದು ಹುಡ್ಕಳ್ರಿ ಅಂತ ಹೇಳ್ತಾ ಇದ್ವಿ.
ಹುಡ್ಕೊಳಮ್ಮ, ಸರಿ ಹುಡ್ಕೊಳಮ್ಮ, ಸರಿ ಹುಡ್ಕೊಳಮ್ಮ, ಎತ್ಕೊಳಮ್ಮ, ಹುಡ್ಕೊಳಮ್ಮ.
ಹುಡುಕ್ದೆ ಅವಾಗ.
ಇದ್ರಾಗ ಹುಡುಕ್ದಾ
ಹಾಂ, ಹುಡುಕ್ದೆ.
ಮೌ? ಇದ್ರಾಗೆ ಇಕ್ಕಿದ್ಯಲ್ಲ ಮೌ.
ಹಾಂ, ಇಲ್ಲೇ ಐತೆ, ಇಲ್ಲೇ ಐತೆ, ಇಲ್ಲೇ ಐತೆ, ಇಲ್ಲೇ ಐತೆ, ಕೊಡು.
ಮೌ ನೀನೇ ಎತ್ತಿಕ್ಬಿಟ್ಟು ನಮ್ದ್ರೊಳಗಡೆ ಆಟ ಆಡ್ಬೇಡ ಮೌ.
ನಾನೇ ನಿಮ್ಗೆ ಇದು ಮಾಡ್ಬೇಕು, prank ಮಾಡಬೇಕು ಅಂತ ನಾನೇ ಮಾಡಿದ್ದು, ಕೊಡು. ಇಲ್ಲೇ ಐತೆ, ಇಲ್ಲೇ ಐತೆ.
ನೋಡ್ದಾ,
ಎಲ್ಲಾರು ಇದೇ ಇದ್ರ ಕೆಲಸ ಆಗಿರಿ, ಎಲ್ಲಾರು prank ಮಾಡ್ತಾನೆ ಇರಿ.
ನಂಗೇನ್ ಗೊತ್ತು? ನಾನು ನಿನ್ ಜೊತೆಗೆ ತಾನೇ ಬಂದಿದ್ದು. ನಿಮ್ಮ ಅಮ್ಮನ್ prank ಮಾಡಿದ್ರೆ ನಾನೇನ್ ಮಾಡ್ಲಿ?
ನಾನು prank ಮಾಡಬೇಕು ಅಂತ ಇವರಿಬ್ಬರ ಮೇಲೆ ಇದು ಮಾಡಿದೆ.
ಎಲ್ಲಿ?
ಇಲ್ಲಿ
ನಿನ್ ಜೊತೆಗೆ ನಾನು ಬಂದಿದ್ದೀನಿ. ನನ್ನನ್ನು ಎಲ್ಲಾರು ಎದುರು ಮಾಡ್ರಿ ಅಂದ್ರೆ ನನ್ನನ್ನು ಹೇಳಿದ್ರೆ
ಇವರಿಬ್ಬರ ಮೇಲೆ prank ಮಾಡಬೇಕು ಅಂತ ಚೈನ್ ಅವ್ರ ಜರ್ಕಿನಾಗೆ ಮಡಗ್ಬಿಟ್ಟು ಇದು ಮಾಡಿದೆ, ಓಡಾಡಿದೆ.
ಮುಖ ನೋಡು ಮುಖ.